ಚಿಣ್ಣರಲೋಕ ಮೋಕೆದ ಕಲಾವಿದರ್ ಸೇವಾ ಟ್ರಸ್ಟ್ ಅನೇಕ ಕಲಾವಿದರಿಗೆ ಬದುಕು ನೀಡುವ ಕಾರ್ಯ ಮಾಡಿದೆ. ಕಲಾವಿದರನ್ನ ಗುರುತಿಸುವ ಗೌರವ ನೀಡಿದೆ. ಸೇವೆಯ ಮೂಲಕ ನಿರ್ಗತಿಕರಿಗೆ ಬಾಳು ನೀಡಿದೆ ಎಂದು ಶ್ರೀ ಕ್ಷೇತ್ರ ಧಾಮ ಮಾಣಿಲದ ಮೋಹನ್ ದಾಸ ಸ್ವಾಮೀಜಿ ಹೇಳಿದರು. ಬಿಸಿರೋಡಿನಲ್ಲಿ ಶ್ರೀ ಮಂಜುವಿಟ್ಲ ಕಲಾ ವೇದಿಕೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು, ಚಿಣ್ಣರಲೋಕ ಮೋಕೆದ ಕಲಾವಿದರ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಬಂಟ್ವಾಳ, ಚಿಣ್ಣರಲೋಕ ಸೇವಾ ಬಂಧು ರಿಜಿಸ್ಟರ್ಡ್ ಬಂಟ್ವಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಕರಾವಳಿ ಕಲೋತ್ಸವ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಚಿಣ್ಣರ ಅಧ್ಯಕ್ಷೆ ಶ್ರೀನಿಧಿ ಬಿಸಿರೋಡು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ತಹಶೀಲ್ದಾರ್ ಬಿಎಸ್ ಕೂಡ್ಲಗಿ, ಫಾದರ್ ದೀಪಕ್ ಲಿಯೋ ಮಡ್ಯಂತಾರು ಮತ್ತಿತರರು ಉಪಸ್ಥಿತರಿದ್ದರು.
ಬದುಕು ಪ್ರಜ್ವಲಿಸಲಿ ಅಂತ ಎಂಬ ಮಾತಿನೊಂದಿಗೆ, ಎಂಬ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟನೆ ಮಾಡಿಕೊಡ್ತಾ ಇದ್ದೇವೆ.
ಶಿವನಾಮದ ಫಲವಿದು ನಿಮಗೆ ಕನ್ಯಾನದ ದೊರೆ ಸದಾ ಶಿವ.
ಪ್ರಯತ್ನವನ್ನು ಮೋಹನ್ ದಾಸ್ ಕೊಟ್ಟಾರಿಯವರು ಬಹಳಷ್ಟು ವರ್ಷದಿಂದ ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಈ ವೇದಿಕೆಯಲ್ಲಿ ಮಂಜು ವಿಟ್ಲ ಅವರ ವೇದಿಕೆಗೆ ನಾಮಾಂಕಿತ ಆಗಿದೆ. ವರ್ಷ ಪ್ರತಿ ಈ ಚಿಣ್ಣರ ಲೋಕದ ಜೊತೆಯಲ್ಲಿ ನಮ್ಮ ವಿಟ್ಲ ಮಂಜು ವಿಟ್ಲರವರು ಬಹಳಷ್ಟು ತನ್ನ ಸೇವೆಯನ್ನು ಮಾಡಿದವರು. ಅವರೊಬ್ಬರು ಕಲಾವಿದರಾಗಿ, ಕಲಾ ರಸಿಕರಾಗಿ, ಕಲಾವಿದರಿಗೆ ಪ್ರೋತ್ಸಾಹ ಕೊಡುವಂಥ ಧೀಮಂತಿಕೆ ಅವರಲ್ಲಿತ್ತು. ಅವರಿಲ್ಲದೇ ಇದ್ದರೂ ಅವರ ನಾಮವನ್ನು ಈ ವೇದಿಕೆಯಲ್ಲಿ ಹಾಕುವಂಥ ಪ್ರಯತ್ನ ಈ ಚಿಣ್ಣರ ಲೋಕ ಮಾಡಿಕೊಂಡು ಬಂದಿದೆ. ಅಂಥ ಒಂದು ಉತ್ಕೃಷ್ಟವಾದಂಥ ಕಲಾವಿದರು ಈ ಸಮಾಜದಲ್ಲಿ ಇದ್ದರೂ ಮುಂದೆ ಅವರ ಹೆಸರು ಉಳಿಯುವಂಥ ಕೆಲಸವನ್ನು ಕೂಡ ಚಿಣ್ಣರ ಲೋಕ ಮಾಡ್ತಾ ಇರೋದು ಮತ್ತು ಈ ಚಿಣ್ಣರ ಲೋಕದ ಕಲಾವಿದರ ಸೇವಾ ಟ್ರಸ್ಟಿನಲ್ಲಿ ಆಗತಕ್ಕಂಥ ಕಲಾಪೋಷಣೆ, ಆ ಆಶ್ರಮದಲ್ಲಿ ಎಷ್ಟೋ ಮಕ್ಕಳನ್ನು, ಎಷ್ಟೋ ವೃದ್ಧಾಪ್ಯದವರನ್ನು ಬೇರೆ ಬೇರೆ ಆಶ್ರಮದಲ್ಲಿ ಸಹಕಾರ ಕೊಟ್ಟು.